ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಬ್ಲ್ಯಾಕ್ ಹೆಡ್ಸ್ ಮತ್ತು ವೈಟ್ ಹೆಡ್ಸನ್ನು ಯಾವ ರೀತಿಯಾಗಿ ರಿಮೂವ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಕೆಲವರಿಗೆ ಮೂಗ್ ಮೇಲೆ, ಗಲ್ಲದ ಮೇಲೆ, ಹಣೆ ಮೇಲೆ ಸಿಕ್ಕಾಬಟ್ಟೆ ವೈಟ್ ಹೆಡ್ಸ್ ಮತ್ತು ಬ್ಲ್ಯಾಕ್ ಹೆಡ್ಸ್ ಇರುತ್ತೆ. ಅದನ್ನು ಯಾವ ರೀತಿಯಾಗಿ ರಿಮೂವ್ ಮಾಡ್ಕೋಬೇಕು ಅಂತ ಗೊತ್ತಿರಲ್ಲ. ಸೊ ಈ ವಿಡಿಯೋದಲ್ಲಿ ನಾನು ಮನೆಯಲ್ಲಿಯೇ ಯಾವ ರೀತಿಯಾಗಿ ಬ್ಲ್ಯಾಕ್ ಹೆಡ್ಸ್ ಮತ್ತು ವೈಟ್ ಹೆಡ್ಸ್ನ ರಿಮೂವ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲನೇ ಸ್ಟೆಪ್ ಬಂದು ನೀವು ಮುಖವನ್ನು ಕ್ಲೀನಾಗಿ ತೊಳ್ಕೊಳ್ಬೇಕು. ಸೆಕೆಂಡ್ ಸ್ಟೆಪ್ಪು ಸ್ಟೀಮ್ ತೊಗೋಬೇಕು. ಸ್ಟೀಮ್ ತೊಗೊಳ್ಳೋದು ತುಂಬಾ ಈಸಿ. ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ, ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದ ತಕ್ಷಣವೇ, ಕೆಳಗಡೆ ಇಳಿಸಿದ ತಕ್ಷಣವೇ ಆ ನೀರಿಂದ ಏನು ಹಬೆ ಬರುತ್ತೆ ಅದಕ್ಕೆ ನೀವು ಮುಖವನ್ನು ಒಡ್ಡಬೇಕು. ಆ ಹಬೆಯಿಂದ ನಿಮ್ಮ ಮುಖ ಪೂರ್ತಿ ನೆನಿಬೇಕು, ನಿಮ್ಮ ಮುಖ ಪೂರ್ತಿ ತೇವಾಂಶ ಆಗಬೇಕು. ನಂತರ ಥರ್ಡ್ ಸ್ಟೆಪ್ಪು, ಒಂದು ಟೊಮೊಟೊ ಹಣ್ಣನ್ನು ತಗೊಂಡು ಅದನ್ನು ಕಟ್ ಮಾಡ್ಕೊಳ್ಬೇಕು. ಅದ್ರ ಮೇಲ್ಗಡೆ ನೀವು ಸ್ವಲ್ಪ ಸಕ್ಕರೆಯನ್ನು ಹಾಕ್ಕೊಂಡು ಕ್ಲೀನಾಗಿ ಮುಖವನ್ನು ಸ್ಕ್ರಬ್ ಮಾಡಬೇಕು. ಕಂಪ್ಲೀಟಾಗಿ ಸ್ಕ್ರಬ್ ಮಾಡಿ ಆದಮೇಲೆ ನೀರಿನಿಂದ ಬರೀ ಮುಖವನ್ನು ತೊಳ್ಕೊಳ್ಬೇಕು. ತೊಳ್ಕೊಂಡಾದಮೇಲೆ ಒಂದು ಕಪ್ಪಿಗೆ ಸ್ವಲ್ಪ ಜೇನುತುಪ್ಪ, ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೀರು ಏನೂ ಹಾಕ್ಕೊಳ್ಬಾರ್ದು, ಬರೀ ಜೇನುತುಪ್ಪ ಹಾಗೆಯೇ ಅಕ್ಕಿ ಹಿಟ್ಟು ಇದೆರಡು ಮಿಶ್ರಣನ ಮಾಡಿ ಕ್ಲೀನಾಗಿ ಮೂಗ್ ಮೇಲೆ ಹಾಗೆ ನಿಮಗೆ ಎಲ್ಲೆಲ್ಲಿ ಬ್ಲ್ಯಾಕ್ ಹೆಡ್ಸ್ ಮತ್ತು ವೈಟ್ ಹೆಡ್ಸ್ ಇದೆಯೋ ಆ ಜಾಗಕ್ಕೆ ಅಪ್ಲೈ ಮಾಡಿ ಸ್ಕ್ರಬ್ ಮಾಡಬೇಕು. ನಿಧಾನಕ್ಕೆ ಸ್ಕ್ರಬ್ ಮಾಡ್ತಾ ಬಂದರೆ ನಿಮ್ಮ ಎಲ್ಲೆಲ್ಲಿ ಮುಖದ ಮೇಲ್ಗಡೆ ಬ್ಲ್ಯಾಕ್ ಹೆಡ್ಸ್ ಮತ್ತು ವೈಟ್ ಹೆಡ್ಸ್ ಇದೆಯೋ ಅದು ರಿಮೂವ್ ಆಗ್ತಾ ಬರುತ್ತೆ. ಇನ್ನೊಂದು tips, ಅಕ್ಕಿ ಹಿಟ್ಟಿಗೆ ಸ್ವಲ್ಪ ನಿಂಬೆ ರಸ ಹಾಗೆ ಜೇನುತುಪ್ಪ ಹಾಗೆ ಟೊಮೊಟೊ ಹಣ್ಣಿನ ರಸ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಈ ಒಂದು ಮಿಶ್ರಣನ ನಿಮ್ಮ ಮುಖದ ಮೇಲೆ ಹಾಕಿ ಕ್ಲೀನಾಗಿ ಸ್ಕ್ರಬ್ ಮಾಡ್ತಾ ಬಂದರೆ ನಿಮ್ಮ ಮುಖದ ಮೇಲಿರುವಂತಹ ಡೆಡ್ ಸ್ಕಿನ್ ಆಗಿರಬಹುದು, ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಹಾಗೆ ಕಲೆಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಈ tips ಎಲ್ಲರಿಗೂ ಇಷ್ಟ ಆಯ್ತು ಅಂದ್ಕೊತೀನಿ. ಇದೇ ರೀತಿ ಸ್ಕಿನ್ ಕೇರ್, ಹೇರ್ ಕೇರ್ ವಿಡಿಯೋಗಳಿಗಾಗಿ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.